ಕೃಷಿ ಕ್ಷೇತ್ರದಲ್ಲಿ ರೈತರು ನಿರತವಾಗಿ ಶ್ರಮಿಸುತ್ತಿರುವುದರಿಂದ ಭಾರತ ದೇಶ ಪ್ರಗತಿಯತ್ತ ದಾಪುಗಾಲು ಹಾಕಲು ಸಾಧ್ಯವಾಗಿದೆ ಎಂದು ಮೈಸೂರು ಕೊಡಗು ಸಂಸದ, ಮೈಸೂರಿನ ರಾಜ ವಂಶಸ್ಥ ಶ್ರೀ ಯದುವೀರ್ ಕೃಷ್ಣರಾಜ ದತ್ತ ಒಡೆಯರ್ ಹೇಳಿದರು. ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದ ಸಿದ್ದೇಶ್ವರ ಮಹದೇಶ್ವರ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡಿದರು. ನಮ್ಮ ಗ್ರಾಮೀಣ ಪರಂಪರೆಯಿಂದಾಗಿ ಭಾರತೀಯ ಪರಂಪರೆ ಉಳಿದಿದೆ. ಹೀಗಾಗಿ ಇಂತಹ ಜಾತ್ರಾ ಮಹೋತ್ಸವ ಆಚರಣೆಯ ಮೂಲಕ ಗ್ರಾಮೀಣ ಪರಂಪರೆಯನ್ನು ಉಳಿಸಬೇಕಿದೆ. ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಬೇಬಿ ಬೆಟ್ಟದ ಜಾತ್ರೆಯನ್ನು ದೊಡ್ಡ ಮಟ್ಟದಲ್ಲಿ ಸಂಘಟಿಸಿದ್ದಾರೆ ಎಂದು ಶ್ಲಾಘಿಸಿದ ಒಡೆಯರ್ ಅವರು, ನಾನು ನೋಡಿದ್ದಾಗ ಜಾತ್ರೆಗಿಂತಲೂ ಈಗಿನ ಬಾರಿ ಹತ್ತು ಪಟ್ಟು ಜನರು ಬೇಬಿ ಜಾತ್ರೆಯಲ್ಲಿ ಸೇರಿದ್ದಾರೆ. ಇದು ಸಂತಸದ ವಿಚಾರ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಬೇಬಿ ಬೆಟ್ಟಕ್ಕೂ ಹಾಗೂ ಮೈಸೂರಿನ ಅರಮನೆಗೂ ಐತಿಹಾಸಿಕ ಹಾಗೂ ಅವಿನಾಭಾವ ಸಂಬಂಧ ಇದೆ. ಹೀಗಾಗಿ ನಾವು ಬೇಬಿ ಬೆಟ್ಟದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಪದೇ ಪದೇ ಬರುತ್ತಾ ಇರುತ್ತೇವೆ ಎಂದರು. ಈ ವೇಳೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ರಾಮಯೋಗೇಶ್ವರ ಮಠದ ಪೀಠಾಧ್ಯಕ್ಷ ಶ್ರೀ ಶಿವಬಸವ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra, R T O Mallikarjun, Sujendra Kumar, B J P ಜಿಲ್ಲಾಧ್ಯಕ್ಷ ಡಾಕ್ಟರ್ ಎನ್ ಎಸ್ ಇಂದ್ರೇಶ್, ಮುಖಂಡರಾದ doctor Siddaramaiah, Ashok Jayaram, Maddur Swamy, S N T Somashekar, N Somashekar, ರೈತ ಸಂಘದ ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಇತರರಿದ್ದರು. ಇದಕ್ಕೂ ಮೊದಲು ಭಾರೀ ದನಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಿದ್ದೇಶ್ವರ ಹಾಗೂ ಮಹದೇಶ್ವರ ಸ್ವಾಮಿಯ ರಥೋತ್ಸವ ಬಹಳ ಅದ್ದೂರಿಯಾಗಿ ನೆರವೇರಿತು.
ಆತ್ಮೀಯ ಈ ದಿವಸದ ರಥೋತ್ಸವದ ಕಾರ್ಯಕ್ರಮಕ್ಕೆ.
ಇಂದು ಶ್ರೀ ಕ್ಷೇತ್ರ ಬೇಬಿ ಬೆಟ್ಟದ ಮಹದೇಶ್ವರ ಸ್ವಾಮಿ ಉತ್ಸವ, ಶ್ರೀ ಸಿದ್ಧಲಿಂಗ ಸ್ವಾಮಿ ಮಹಾ ರಥೋತ್ಸವ ಒಂದು ಜಾತ್ರಾ ಮಹೋತ್ಸವ ಶುಭ ಸಂದರ್ಭದಲ್ಲಿ ನಿಮ್ಮ ಜೊತೆ ಈ ಒಂದು ಆಚರಣೆಯಲ್ಲಿ ಭಾಗವಹಿಸುವಂಥದ್ದು ನಿಜಕ್ಕೂ ನನ್ನ ಸೌಭಾಗ್ಯ. ಇವತ್ತು ಒಂದು ಅದ್ದೂರಿಯಾಗಿ ಏನು ರಥೋತ್ಸವನು ಕೂಡ ನಡೆದಿದೆ. ಈ ಸಂದರ್ಭದಲ್ಲಿ ವಿಶೇಷವಾದ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತಾ ಅರಮನೆಯ ಪರವಾಗಿ ನಿಮ್ಮೆಲ್ಲರಿಗೂ ಒಂದು ಶುಭಾಶಯಗಳನ್ನು ಹೇಳ್ತಾ, ಈ ಜಾತ್ರೆ ಮಹೋತ್ಸವದಲ್ಲಿ ನಮಗೂ ನಮ್ಮ ಏನು ಹೆಂಡತಿ ಇದ್ದಾರೆ, ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂಥದ್ದು ಒಂದು ಅವಕಾಶ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಜನ ಒಂದು ಸಂಗಮ ನೋಡಿ ನಮಗೆ ಬಹಳ ಸಂತೋಷವಾಯಿತು. ಆವಾಗಲೇ ಅನಿಸಿತ್ತು ಎಷ್ಟು ಜನರು ಇಲ್ಲಿ ಒಂದು ಇದರಲ್ಲಿ ಭಾಗವಹಿಸಿದ್ರು. ಈಗ ನೋಡಿದ್ರೆ ಅದರಷ್ಟು ಒಂದು ಏನು ಅದಕ್ಕಿಂತ ಹೆಚ್ಚಾಗಿ ಡಬಲ್ ಅಲ್ಲ, ಟ್ರಿಪಲ್ ಅಲ್ಲ, ಇದಕ್ಕಿಂತ ಹೆಚ್ಚಾಗಿ ಒಂದು ಹತ್ತು ಹತ್ತು ಹೆಚ್ಚು ಏನು ಜಾಸ್ತಿ ಜನ ಇಲ್ಲಿ ಸೇರುವಂಥದ್ದು ನೋಡಿ ನಮಗೆ ಅತ್ಯಂತ ಒಂದು ಸಂತೋಷ ಪಡಬೇಕಾಗಿರುವಂಥದ್ದು. ಈ ಒಂದು ಗ್ರಾಮೀಣ ಏನು ಪಾರಂಪರ್ಯ ಇದೆ, ಗ್ರಾಮೀಣ ಪದ್ಧತಿ ಇದೆ, ಅದಕ್ಕೆ ಇಷ್ಟೊಂದು ಗೌರವ ಮತ್ತು ಆಸಕ್ತಿಯಿಂದ ನೀವೆಲ್ಲರೂ ಬಂದು ಇದರಲ್ಲಿ ಪಾಲ್ಗೊಳ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ಅಂತ ನಾನು ಭಾವಿಸ್ತೇನೆ. ಇಂಥ ನಮ್ಮ ಗ್ರಾಮೀಣ ಪಾರಂಪರ್ಯ ಏನಿದೆ ಅದು ನಿಜಕ್ಕೂ ಭಾರತೀಯ ಪಾರಂಪರ್ಯ ಹೃದಯ ಭಾಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾರತೀಯ ಒಂದು ಆಕಾಂಕ್ಷೆಗಳು ಅದು ಗ್ರಾಮೀಣ ಒಂದು ಕ್ಷೇತ್ರದಲ್ಲೇ ಅದು ನಾವು ಏನು ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾರತೀಯ ಸಮಸ್ತ ಭಾರತೀಯರು ಮೂಲ ಒಂದು ಪಾರಂಪರ್ಯ ಅದು ಗ್ರಾಮೀಣ ಒಂದು ಪದ್ಧತಿ, ಗ್ರಾಮೀಣ ಒಂದು ಸೊಗಡು. ಅದಕ್ಕಾಗಿ ಇಂಥ ಒಂದು ಪ್ರದರ್ಶನ ಮೂಲಕ ಆ ಪಾರಂಪರ್ಯವನ್ನು ರಕ್ಷಣೆ ಆಗ್ತಾ ಇರುವಂಥದ್ದು ನೋಡೋದೇ ಅದೇ ಒಂದು ಸಂತೋಷ ಅಂತ ನಾನು ಹೇಳಲಿಕ್ಕೆ ಇಷ್ಟಪಟ್ಟು. ಎಲ್ಲರಿಗೂ ಗೊತ್ತಿದೆ, ಬಹಳ ಒಂದು ಐತಿಹಾಸಿಕ ನಿಕಟಪೂರ್ವ ಒಂದು ಒಂದು ಸಂಬಂಧ ಇದೆ, ಅದು ಯಾವತ್ತೂ ಇದ್ದೇ ಇರತ್ತೆ. ಈ ಭಾಗದ ಒಂದು ಗ್ರಾಮಸ್ಥರು ಇರ್ಬೋದು, ಈ ಭಾಗದ ಒಂದು ಜನರು ಇರ್ಬೋದು, ಎಲ್ಲಕ್ಕೂ ಕೂಡ ಅರಮನೆಗೂ ಒಂದು ನೇರವಾದ ಒಂದು ಸಂಪರ್ಕ ಯಾವಾಗಲೂ ಇದ್ದೇ ಇತ್ತು. ಆದರೆ ಆ ಸಂಪರ್ಕದ ಮೂಲಕ ಒಂದು ಆ ಸಂಬಂಧದ ಮೂಲಕ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸಂಬಂಧಗಳು ಶಾಶ್ವತವಾಗಿದ್ರೂ ಸಹ ನಾವು ಒಂದು ಮುಂಬರೋ ಪೀಳಿಗೆಗೆ ಒಂದು ಒಳ್ಳೆ ಭವಿಷ್ಯವನ್ನು ರೂಪಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಈ ನಿಟ್ಟಿನಲ್ಲಿ ಏನು ಈ ಜಾತ್ರಾ ಮಹೋತ್ಸವ ಇರ್ಬೋದು, ಈ ಬಾರಿ ದನಗಳ ಒಂದು ಜಾತ್ರಾ ಮಹೋತ್ಸವ ಇರ್ಬೋದು, ಅದರಲ್ಲಿ ಎಲ್ಲನೂ ಕೂಡ ಏನು ಗ್ರಾಮೀಣ ಪಾರಂಪರೆಯನ್ನು ನೀವು ರಕ್ಷಣೆ ಮಾಡ್ತಾ ಇದ್ದೀರಾ, ಅದು ಬಹುಶಃ ಯಾವ ರೀತಿ ಇವತ್ತು ಮಕ್ಕಳನ್ನು ಕೂಡ ಏನು ಅನುಭವಿಸ್ತಾ ಇದ್ದಾರೆ. ನಾವು ನಮ್ಮ ಪೂರ್ವಜರು ಸಹ ನಮಗೆ ರೂಪಿಸಿರುವಂಥದ್ದು ಈ ಜಾತ್ರಾ ಮಹೋತ್ಸವ. ಪ್ರಾಚೀನ ಕಾಲದ ಋಷಿ ಮುನಿಗಳು ಏನು ಈ ಭಾರತೀಯ ಪಾರಂಪರೆಯನ್ನು ಸೃಷ್ಟಿ ಮಾಡಿದವರು, ಅದೆಲ್ಲನೂ ಕೂಡ ಇವತ್ತು ಜೀವಿತವಾಗಿ ನಾವು ಮುಂದುವರಿತಾ ಇರುವಂಥದ್ದು ಅದೇನೇ ಶ್ಲಾಘನೀಯ ಅಂತ ನಾನು ಭಾವಿಸಲಿಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಮಕ್ಕಳು ಕೂಡ ಇದು ನೋಡೋ ಮೂಲಕ ಅವರ ಒಂದು ನಮ್ಮ ಸ್ಥಾನಕ್ಕೆ ಬಂದಿರೋ ಸಂದರ್ಭದಲ್ಲಿ ಯಾವಾಗ ಇದನ್ನ ರಕ್ಷಣೆ ಮಾಡಬೇಕಾಗಿದೆ ಸರಿಯಾಗಿ ಮಾಡ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ನಮಗೆ ವಿಶ್ವಾಸವನ್ನು ಬರುತ್ತೆ. ಇಷ್ಟು ಹೇಳ್ತಾ ಏನು ನಮ್ಮ ಗ್ರಾಮೀಣ ಒಂದು ಆರ್ಥಿಕ ವ್ಯವಸ್ಥೆ ಇರ್ಬೋದು, ಗ್ರಾಮೀಣ ಪಾರಂಪರ್ಯ ಇರ್ಬೋದು, ಭಾರತೀಯ ಒಂದು ನಮ್ಮ ಕೇಂದ್ರ ಸರ್ಕಾರ ಏನಿದೆ ಅವರ ಮೂಲಕ ನೀವು ಗಮನಿಸಿರ್ಬೋದು, ಬಜೆಟ್ನಲ್ಲಿ ನಾಲ್ಕು ಯಂತ್ರವನ್ನು ಗುರುತಿಸಿದ್ದಾರೆ. ಅಂದ್ರೆ ಭಾರತೀಯ ಒಂದು ಪ್ರಗತಿಗಾಗಿ ನಾಲ್ಕು ಯಂತ್ರವನ್ನು ಮೂಲಕ ಭಾರತವನ್ನು ಮುಂದುವರಿಯತ್ತೆ ಅಂತ. ಅದರಲ್ಲಿ ಮೊದಲನೆಯ ಯಂತ್ರ ಎಲ್ಲಕ್ಕಿಂತ ಮುಖ್ಯವಾದದ್ದು ಕೃಷಿ ಕ್ಷೇತ್ರ. ಅಂದ್ರೆ ಕೃಷಿಯ ಒಂದು ಒಂದು ಕೊಡುಗೆ ಮೂಲಕನೇ ಇಷ್ಟುವರೆಗೆ ಅಂದ್ರೆ ಅರವತ್ತು ವರ್ಷ ನಮ್ಮ ಭಾರತ ಬೆಳೆದಿದೆ.
ಅರವತ್ತು ವರ್ಷ ನಾವು ಏನಾದ್ರೂ ಪ್ರಗತಿ ನೋಡಿದ್ರೆ ಅದು ಕೃಷಿ ಕ್ಷೇತ್ರದ ಒಂದು ಪರಿಶ್ರಮ, ನಮ್ಮ ರೈತರ ಒಂದು ಪರಿಶ್ರಮ ಹೊಂದಿದೆ. ಮುಂದೆನೂ ಸಹ ಈ ವಿಕಸಿತ ಭಾರತದಲ್ಲಿ ಏನು ಇಪ್ಪತ್ತ್ಮೂರು ವರ್ಷ ಈ ಅಮೃತ್ ಕಾಲ್ ಅಲ್ಲಿ ನಾವು ಏನು ಸಾಧಿಸಬೇಕಾಗಿರುವಂಥದ್ದು ಎಲ್ಲ ಸಾಧನೆಗಳು ಅದು ನಮ್ಮ ರೈತ ಕೃಷಿ ಕ್ಷೇತ್ರದಿಂದಾನೇ ಆಗ್ಬೇಕಾಗಿರುವಂಥದ್ದು ಕೆಲಸ. ಅವರ ಒಂದು ಉದ್ಧಾರ ಆಗಿರೋದ್ರಿಂದ ನಮ್ಮ ಇಡೀ ಭಾರತವನ್ನು ಉದ್ಧಾರ ಆಗುತ್ತೆ ಅಂತ ಪ್ರಧಾನಮಂತ್ರಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಬಜೆಟ್ ಮೂಲಕ ಕೂಡ ಅದಕ್ಕೆ ಬೇಕಾಗಿರುವಂಥದ್ದು ಏನು ಕ್ರಮ ತಗೋಬೇಕಾಗಿದೆ ಅದನ್ನು ಕೂಡ ಮಾಡಿದ್ದಾರೆ ಅಂತ ತಾವೆಲ್ಲರೂ ಗಮನಿಸಿರ್ಬೋದು. ಅವ್ರು ಹೇಳಿದ್ದಾರೆ ಈ ವಿಕಸಿತ ಭಾರತ ಅಂತ ಅಂದ್ರೆ ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿ. ಬಹಳ ಸ್ಪಷ್ಟವಾಗಿ ಯಾರು ಸಹ ಇವತ್ತುವರೆಗೂ ಭಾರತದ ಆರ್ಥಿಕವಾಗಿ ನಮಗೆ ಸಂಪೂರ್ಣವಾದ ಅಭಿವೃದ್ಧಿ ಆಗ್ಬೇಕಾಗಿರುವಂಥದ್ದು ಯಾವ ನಾಯಕರು ಸಹ ಆ ಒಂದು ಗುರಿ ಇಟ್ಟಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಪ್ರಧಾನಮಂತ್ರಿ ಅವರು ಇಲ್ಲ, ಭಾರತದಲ್ಲಿ ಉದ್ಧಾರ ಆಗ್ಬೇಕಂದ್ರೆ ಬರೀ ಅಭಿವೃದ್ಧಿನೇ ಅದಕ್ಕೆ ಉತ್ತರ ಅಂತ ಹೇಳಿದ್ದಾರೆ. ಆದ್ರೆ ಅದು ಭಾರತೀಯ ಒಂದು ಪಾರಂಪರೆಯ ಆಧಾರ ಮೇಲೆ ಆಗ್ಬೇಕಾಗಿರುವಂಥದ್ದು ಬಹಳ ಸ್ಪಷ್ಟವಾಗಿಯೂ ಸಹ ಹೇಳಿದ್ದಾರೆ. ನಾವೆಲ್ಲ ಪದೇ ಪದೇ ಬರ್ತಾ ಇರ್ತೀವಿ, ನಿಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಭಾಗವಹಿಸುವಂಥದ್ದು ನಿಮಗೆ ಅವಕಾಶ ಕೊಡ್ತಾ ಇರುವಾಗ ಎಲ್ಲನೂ ಕೂಡ ಬರ್ತಾ ಇರ್ತೀವಿ, ಆದಷ್ಟು ಸಮಯವನ್ನು ಕೊಡ್ತಾ ಇರ್ತೀವಿ. ಇವತ್ತು ಈ ಒಂದು ಕ್ಷೇತ್ರದ ಒಂದು ದೊಡ್ಡ ಜಾತ್ರೆ ಮಹೋತ್ಸವ ನಮ್ಮ ಶಾಸಕರು, ಮೇಲ್ಕೋಟೆ ಶಾಸಕರು ದರ್ಶನ್ ಪುಟ್ಟಯ್ಯನವರು ಕೈ ಜೋಡಿಸಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಆಚರಣೆಯನ್ನು ಮಾಡಿದ್ದಾರೆ. ಅತ್ಯಂತ ಒಂದು ಸಂತೋಷದ ವಿಷಯ. ಸಾಮಾನ್ಯವಾಗಿ ಇವತ್ತಿನ ಒಂದು ಆಧುನಿಕ ಭಾರತದಲ್ಲಿ ಗ್ರಾಮೀಣ ಪಾರಂಪರ್ಯ ಅದು ಯಾವುದೋ ಪ್ರಾಚೀನ ಕಾಲದ ಪಾರಂಪರ್ಯ ಅಂತ ಕೈ ಬಿಟ್ಬಿಡ್ತಾರೆ ಸಾಮಾನ್ಯವಾಗಿ. ಆದರೆ ಅವರು ನಮಗೆ ದಾರಿ ತೋರಿಸಿದ್ದಾರೆ. ಗ್ರಾಮೀಣ ಪಾರಂಪರ್ಯ ಉದ್ಧಾರ ಮಾಡೋ ಮೂಲಕನೇ ನಾವು ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಒತ್ತನ್ನು ಕೊಡಬೇಕಾಗಿದೆ ಅಂತ ಇಂಥ ಒಂದು ಕೆಲಸ ಮೂಲಕ ನಾವೆಲ್ಲರೂ ಮೆಚ್ಚಬೇಕಾಗಿದೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿ ಕೆಲವು ಮುಖಂಡರು ಇದ್ದಾರೆ, ಅವರೆಲ್ಲ ಪರಿಚಯ ಆಗಿರುವ.
ನಿಮ್ಮ ಈ ಒಂದು ಆಶೀರ್ವಾದದಿಂದ ಇಲ್ಲಿ ಸುತ್ತಮುತ್ತಲಿನಂಥ ಎಲ್ಲ ಜನರು ಮತ್ತು ನಮ್ಮ ರಾಜ್ಯದಂತ ರಾಜ್ಯಾದ್ಯಂತ ಎಲ್ಲ ರಾಸುಗಳನ್ನು ತಗೊಬಂದು ಇಲ್ಲಿ ಕಟ್ಟಿ ಕಟ್ಟಿ ಸತತವಾಗಿ ಈಗಾಗಲೇ ಆರು ಏಳು ದಿನ ನಡ್ ಜಾತ್ರೆನ ನಡ್ಸ್ಕೊಂಡ್ ಬಂತಿರುವಂಥದ್ದು. ಜನರು ಬಂದು ಇಲ್ಲಿ ಭಾಗವಹಿಸಿ ಅವರು ರಾಸುಗಳನ್ನು ನೋಡಿ ಅದ್ರ ಜೊತೆಗೆ ಈ ಸಾಯಂಕಾಲ ಕಾರ್ಯಕ್ರಮಗಳನ್ನೇನೇನಿದೆ ಪ್ರತಿನಿತ್ಯ ಅದನ್ನು ಆಲಿಸಿ ಅವರೆಲ್ಲ ಹೋಗ್ತಿರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದೇ ರೀತಿ ತಮ್ಮ ಸಹಕಾರ ಬೇಬಿ ಮಠದ ಈ ನಮ್ಮೆಲ್ಲರ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮ ನಮ್ಮ ಜೊತೆ ಇರಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತಾ, ಮತ್ತೆ ಎಲ್ಲಾರು ಭಕ್ತಾದಿಗಳು ಬಂದಿದ್ದೀರಿ, ಎಲ್ಲ ಕೇಳ್ಕೊಳ್ಳೋದು ಈ ವೇದಿಕೆ ಮೂಲಕ ಶಾಂತಿಯಿಂದ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಒಂದೇ, ನಾವೆಲ್ಲ ಒಗ್ಗಟ್ಟಾಗಿ.
ಈಗ ತಮ್ಮನ್ನುದ್ದೇಶಿಸಿ ಶ್ರೀ ಶಿವಬಸವ ಸ್ವಾಮೀಜಿಯವರವರು ಬೇಬಿ ಮಠ ತಾವು ಅವರು ತಮ್ಮನ್ನುದ್ದೇಶಿಸಿ ಆಶೀರ್ವದಿಸಲಿದ್ದಾರೆ.
ಬಾ ಎಂಬಲ್ಲಿ ಎನ್ನ ಬಾವು ಹರಿಯುತ್ತಯ್ಯ. ಬಸವ ಬಸವ ಎನ್ನುತ್ತಿದ್ದನ್ನು ಕಾಣ ಗುಹೇಶ್ವರ. ಬಸವಾದಿ ಶಿವಶರಣರನ್ನ, ಪೂಜ್ಯ ಗುರುದೇವರನ್ನ, ನಮ್ಮ ಬೇಬಿ ಬೆಟ್ಟದ ಗುರು ಪರಂಪರೆಯನ್ನ ಎನ್ನ ಹೃದಯದಲ್ಲಿ ಸ್ಮರಿಸಿ ಈ ಈ ದಿನದ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಆಸೆ ಆಗಿತ್ತು. ಏಕೆ ಅಂತಂದ್ರೆ ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ನಾವು ರಥೋತ್ಸವಕ್ಕೆ ಮೈಸೂರು ಮಹಾರಾಜರನ್ನ ಕರೆಸಲೇಬೇಕು ಅಂತೇಳಿ ಭಾರಿ ಪ್ರಯತ್ನ ಪಟ್ಟಿದ್ದು. ಆದ್ರೆ ಅವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಇವತ್ತೆಲ್ಲ ನಮ್ಮ ಪುಣ್ಯ ಅಂತ ಭಾವಿಸ್ಕೊಂತೀನಿ. ಆ ನಿಟ್ಟಿನಲ್ಲಿ ಇವತ್ತು ಮೈಸೂರು ಮಹಾರಾಜರಂತಹ ಯದುವೀರ ಕೃಷ್ಣದತ್ತ ಜಯಚಾಮರಾಜ ಒಡೆಯರ್ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರ ಶರಣಾರ್ಥಿಗಳನ್ನ ಸಲ್ಲಿಸಿ, ಹಾಗೂ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಂತ ಶ್ರೀಯುತ ದರ್ಶನ್ ಪುಟ್ಟಣ್ಣನವರೇ, ಹಾಗೂ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರೇ, ಹಾಗೂ ಸುಜೇಂದ್ರ ಕುಮಾರ್ ಅವರೇ, ಹಾಗೂ ಎಲ್ಲ ಶ್ರೀಮಠದ ಸದ್ಭಕ್ತರೇ, ತಾಯಂದಿರೇ, ಪ್ರಿಯತಿಯ ಮಕ್ಕಳೇ, ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈ ಬೆತ್ತ ಹಸಿ ಭತ್ತ ಬಿಸಿ ಬೆಲ್ಲ ಬೆಳೆದು ಇವತ್ತೇನಾದ್ರೂ ನಾವು ನೆಮ್ಮದಿ ಜೀವನ ಮಾಡ್ತಾ ಇದೀವಿ ಅಂತ ಅದಕ್ಕೆ ಯಾರು ಕಾರಣಕರ್ತರು? ಮೈಸೂರು ಒಡೆಯರೇ ಕಾರ್ಯಕಾರಣ ಕಾರಣಕರ್ತರು. ಇವತ್ತು ಅವ್ರು ಏನಾದ್ರೂ ಇಲ್ಲ ಅಂದ್ರೆ ನಾವೆಲ್ಲ ಹುರುಳಿ ಬಿಟ್ ಬಿಟ್ಕೊಂಡು ಜೀವನ ಮಾಡ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಅವತ್ತು ಮಹಾರಾಣಿಯವರು ತನ್ನ ಒಡವೆಗಳನ್ನೆಲ್ಲ ಒತ್ತೆ ಇಟ್ಟು ಇವತ್ತು ಕನ್ನಂಬಾಡಿ ಕೆ ಆರ್ ಎಸ್ ಅಣೆಕಟ್ಟು ಕಟ್ಟಲಿಲ್ಲ ಅಂತಂದಿದ್ರೆ ಇವತ್ತೆಲ್ಲ ಮಂಡ್ಯ ಜನತೆ ಏನ್ ಮಾಡಬೇಕಾಗಿತ್ತು ಅಂತ ನೀವೆಲ್ಲ ಯೋಚನೆ ಮಾಡಿ. ಆ ನಿಟ್ಟಿನಲ್ಲಿ ಇವತ್ತು ಮೈಸೂರು ಮಹಾರಾಜರು ನಿಜವಾಗ್ಲೂ ನಾವೆಲ್ಲ ಯೋಚನೆ ಮಾಡಬೇಕು. ಇವತ್ತು ನಮ್ಮ ಮನೆಯಲ್ಲಿ ದೇವರಿಗಿನ್ನ ಹೆಚ್ಚಾಗಿ ಪೂಜಿಸ್ಬೇಕು ಇವತ್ತು ಅವ್ರ ಮೈಸೂರು ಮಹಾರಾಜರನ್ನ. ಆ ವಂಶದ ಕುಡಿ ಏನಿತ್ತಲ್ಲ ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ಇವತ್ತು ಮಹದೇಶ್ವರರ ಜಾತ್ರೆ ಅವರು ಪಾಲ್ಗೊಂಡು ಆ ಮಹದೇಶ್ವರ ಆಶೀರ್ವಾದ ಇವತ್ತು ಅವರು ಪಡ್ಕೊಂಡಿದ್ದಾರೆ. ನಾವು ತುಂಬಾ ಒತ್ತಾಯ ಮಾಡ್ತಾ ಇದ್ದು ಪ್ರತಿ ಸರಿನೂ ಹೋಗಿ ಇಲ್ಲ ಬರಲೇಬೇಕು ಕಾರ್ಯಕ್ರಮಕ್ಕೆ. ಅವರು ಮದುವೆ ಹೊಸ್ತಲ್ಲಿ ಅವರು ಗಂಡ ಹೆಂಡತಿ ದಂಪತಿಗಳ ಸಮೇತ ಅವ್ರ ರಥೋತ್ಸವಕ್ಕೆ ಬಂದು ಇಲ್ಲಿ ಚಾಲನೆ ಕೊಟ್ಟು ಅವರು ಪೂಜೆ ಸಲ್ಲಿಸ್ಕೊಂಡು ಹೋಗಿದ್ರು. ಆ ನಂತರ ಅವರು ಕಾರಣಾಂತರಗಳಿಂದ ಈ ಕಾರ್ಯಕ್ರಮಕ್ಕೆಲ್ಲ ಅವರು ತಾವು ತೊಡಗಿಸ್ಕೊಳಕ್ಕಾಗ್ಲಿಲ್ಲ. ಆದ್ರೆ ನಾವು ಕಳೆದ ಈಗ ಒಂದು ತಿಂಗಳಿಂದ ಖಂಡಿತ ನೀವು ಬರಲೇಬೇಕು ಅಂತೇಳಿ ಮಾಡಿ ನಮಗೋಸ್ಕರ ಅವರು ತುಂಬಾ ಕೆಲಸ ಕಾರ್ಯಕ್ರಮ, ಅವರು ಲೋ-, ಲೋಕಸಭಾ ಸದಸ್ಯರಾಗಿದ್ದ ತುಂಬಾ ಕೆಲಸ ಕೆಲಸ ಕಾರ್ಯ ಒತ್ತಡ ಜಾಸ್ತಿ ಇರ್ತದೆ. ಆ ನಿಟ್ಟಿನಲ್ಲಿ ನಮಗೋಸ್ಕರ ಸಮಯ ಕೊಟ್ಟು ಇವತ್ತು ಅವರು ನಮ್ಮ ಜೊತೆ ಇವತ್ತು ಸಮಯ ಇವತ್ತು ಈ ಜಾತ್ರೆ ತ-, ತಾವು ಕೊಟ್ಟಿದ್ದಾರೆ. ಆ ಕುಟುಂಬ, ಆ ಕುಟುಂಬಕ್ಕೆ ಭಗವಂತ ಆಯಸ್ಸು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ ಅಂತ ಹೇಳ್ತಾ ಇವತ್ತು ನಮ್ಮ ಕ್ಷೇತ್ರದ ಶಾಸಕರಂತ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಅವರು ನೀವು ಎಲ್ಲ ನೋಡ್ದಂಗೆ ಹೋದ್ ಸರಿ ಜಾತ್ರೆ ನಿಜಕ್ಕೂ ನಾನು ನಾಲ್ಕು ವರ್ಷಗಳಿಂದ ಜಾತ್ರೆ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ, ಈಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ. ಆದ್ರೆ ಈ ಸರಿ ಸೇರುವಷ್ಟು ಜನ ಎಲ್ಲೂ ಆಗ್ಲೇ ಇಲ್ಲ. ಯಾಕೆ ಅಂತಂದ್ರೆ ಅದೆಲ್ಲ ಭಗವಂತನ ಆಶೀರ್ವಾದ. ಏಕೆ ಅಂತಂದ್ರೆ ಇವತ್ತು ಎಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ರೈತರುಗಳು ಸಹ. ಎಲ್ಲ ಹೇಳ್ತಾ ಇದ್ರು, ನಾನು ಮಾತಾಡ್ತಾ ಮೊನ್ನೆ ಹೇಳ್ದೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನುಶುದ್ಧ, ಆತನ ಮನಸ್ಸು ಶುದ್ಧ, ಆತನ ಭಾವಶುದ್ಧ, ಆತನ ಮನೆ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ನೋಡ ಕೂಡಲ ಸಂಗಮ ದೇವ. ಕೃಷಿ ಕೃತ್ಯ ಕಾಯಕ ಯಾರು ಮಾಡ್ತಾರೆ? ರೈತಾಪಿ ವರ್ಗದವರು ಮಾಡ್ತಾರೆ. ಈ ರೈತರು ಏನಿದ್ರು ಇದು ರೈತರಿಗೋಸ್ಕರ ಮಾಡಿದಂತಹ ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆ. ದನಗಳು ಕೊಳ್ಳೋದು ಮತ್ತೆ ತಗೊಳ್ಳೋದು ಮಾರೋದು ಇದ್ದೇ ಇರ್ತದೆ. ಅದೆಲ್ಲ ರೈತರು ಒಂದಷ್ಟು ಸಮಯನ ಈ ಜಾತ್ರೆಗೋಸ್ಕರ ವಹಿಸಿಕೊಂಡು ಇಲ್ಲೆಲ್ಲ ಬಂದು ಮಹದೇಶ್ವರರ ಸನ್ನಿಧಾನದಲ್ಲಿ ಇವತ್ತು ದನಗಳ ಜಾತ್ರೆ. ಯಾಕೆ ಅಂತಂದ್ರೆ ಪುಟ್ಟಣ್ಣಯ್ಯರು ಮಾತಾಡ್ತಾ ಹೇಳ್ತಾ ಇದ್ರು, ನಿನ್ನೆ ರಾತ್ರಿ ನಾನು ಮಾತಾಡ್ತಾ ಇದ್ದೆ, ಯಾರು ಮನೆಯಲ್ಲಿ ದನ ಕರುಗಳನ್ನ ಯಾರು ಚೆನ್ನಾಗಿ ಸಾಕ್ತಾರೆ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಪುಟ್ಟಣ್ಣಯ್ಯರು ಯಾವಾಗ್ಲೂ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ರೈತರು ಸಹ ಈ ಎಷ್ಟು ಕಷ್ಟಪಟ್ಟು ಇವತ್ತೆಷ್ಟೋ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ದನಗಳನ್ನ ಈ ಜಾತ್ರೆಗೆ ತಂದು ಆ ಮಹದೇಶ್ವರ ಸನ್ನಿಧಾನದಲ್ಲಿ ನಾವು ಜಾತ್ರೆ ಮಾಡಿದ್ರೆ ಆ ಮಹದೇಶ್ವರ ಆಶೀರ್ವಾದ ನಾವೆಲ್ಲ ಪಡ್ಕೊಂಡು ನಾವೆಲ್ಲ ದನ ಕರುಗಳು ಜೋ ಸದಸ್ಯರ್ತಂಗೆ ನಮ್ಮ ಕುಟುಂಬ ಎಲ್ಲ ಚೆನ್ನಾಗಿರ್ತದೆ. ಆ ನಿಟ್ಟಿನಲ್ಲಿ ದೂರದೃಷ್ಟಿ ಇಟ್ಕೊಂಡು ಇವಕ್ಕೆಲ್ಲ ಅವಕಾಶ ಮಾಡಿಕೊಟ್ಟರು ಯಾರು? ಮೈಸೂರು ಮಹಾರಾಜರೇ. ಇಲ್ಲಿರುವಂತಹ ಜಾಗ ಏನಿದೆಯಲ್ಲ ಇದೆಲ್ಲ ಅವರ ಒಡೆತನಕ್ಕೆ ಸೇರಿದ್ದು. ಯಾವತ್ತು ಸಹ ಅವರು ಯಾವತ್ತು ಧಾರಾಳವಾದ ಮನಸ್ಸು, ಯಾವತ್ತು ರಾಜರು ಕೊಟ್ಟು ಇಟ್ಟು ಯಾವತ್ತು ಸಹ ಬೇಡಿದಂತ.
ಭವ್ಯ ಚಿಕ್ಕುಳ್ಳಿ ಅವರು ಕೂಡ ನಾವು ದಾಸೋಹಕ್ಕಾಗಿ ಒಂದು ನೂರು ಆಯುಷ ಆರೋಗ್ಯ ಕರುಣಿಸಲಿ. ವಾಟರ್ ಮ್ಯಾನ್ ಯೋಗಣ್ಣ ಅವರು ಎಲ್ಲಿದ್ರು ಬರ್ಬೇಕು ದಾಸೋಹದ ಹತ್ರಕ್ಕೆ. ಯೋಗಣ್ಣ ವಾಟರ್ ಮ್ಯಾನ್ ನೀರ್ ಬರ್ತಾ ಇಲ್ಲ ಒಂದ್ ಸ್ವಲ್ಪ ಇಮಿಡಿಯೇಟ್ಲಿ ಬರ್ಬೇಕು ಅಣ್ಣ, ಅರ್ಜೆಂಟ್. ಭಕ್ತಾದಿಗಳೆಲ್ಲ ತಟ್ಟೆಗಳನ್ನ ಹಾಗೆ ಇಟ್ಬಿಟ್ಟು. ಕಮಲಮ್ಮ ಪ್ರಕಾಶ್ ಅವರು ಕೂಡ ದಾಸೋಹಕ್ಕಾಗಿ ಒಂದೇ ನೂರು ರೂಪಾಯಿಗಳನ್ನ ದೇಣಿಗೆ ನೀಡಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಭಗವಂತ ಪರಮಾದೇಶ್ವರ ಸಿದ್ದೇಶ್ವರ ಆಯುಷ ಆರೋಗ್ಯ ಕರುಣಿಸಲಿ. ಸವಿತಾ ನಾರಗೋಡ್ನಲ್ಲಿ ಇವರು ಕೂಡ ನಾವು ದಾಸೋಹಕ್ಕಾಗಿ ಒಂದು ನೂರು ರೂಪಾಯಿಗಳನ್ನ ದೇಣಿಗೆಯಾಗಿ ನೀಡಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಭಗವಂತ ಮಲಮಾದೇಶ್ವರ ಸಿದ್ದೇಶ್ವರ ಆಯುಷ ಆರೋಗ್ಯನ ಕರುಣಿಸಲಿ.